ಸ್ನೇಹಿತರೆ, ಕಳೆದೆರಡು ತಿಂಗಳುಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಈಕೆಯದೇ ಮಾತು. ಎಲ್ಲಿ ನೋಡಿದರೂ ಕೂಡ ಈಕೆಯ ವೈರಲ್ ವಿಡಿಯೋಗಳೇನೆ. ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಈಕೆಯದೇ ಸದ್ದು. ಈಕೆಯ ಸೌಂದರ್ಯವನ್ನು ಹೊಗಳುವವರು ಒಂದು ಕಡೆ ಆದರೆ, ಈಕೆಯನ್ನ ಜಾಲತಾಣಗಳಲ್ಲಿ ಹರಿಬಿಟ್ಟು ಪ್ರಸಿದ್ಧಿಯನ್ನ ಪಡೆಯುವಂತಹ ಜನಗಳು ಕೂಡ ಮತ್ತೊಂದು ಕಡೆ. ಆದರೆ ಈಕೆ ಎಲ್ಲಿ ಹುಟ್ಟಿದ್ದು, ಈಕೆಯ ಹಿನ್ನೆಲೆ ಏನು ತಿಳಿದುಕೊಳ್ಳೋಣ ಬನ್ನಿ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಜಪಮಾಲೆ ಸೇರಿದಂತೆ ನಾನಾ ರೀತಿಯ ಸರಗಳನ್ನು ಮಾರ್ತಾ ಇದ್ದಂತಹ ಈ ವಿಡಿ ಹುಡುಗಿಯ ವಿಡಿಯೋವೊಂದನ್ನು ಯೂಟ್ಯೂಬರ್ ಒಬ್ಬರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದರು. ಈ ವಿಡಿಯೋಗೆ ಸುಮಾರು ಒಂದು ಮಿಲಿಯನ್ವರೆಗೆ ಲೈಕ್ಸ್ ಕೂಡ ಬಂದಿತ್ತು. ಸಾಕಷ್ಟು ಶೇರ್ಗಳನ್ನು ಕೂಡ ಮಾಡಿಕೊಂಡಿದ್ರು. ಆಕೆಯ ಸರಳ ಸೌಂದರ್ಯವನ್ನು ಮೆಚ್ಚಿದಂತಹ ಮಹಾಕುಂಭಮೇಳದ ಜನರು ಇವಳನ್ನ ಮೊನಾಲಿಸಾ ಅಂತ ಕೂಡ ಕರೆದ್ರು. ಇನ್ನು ಈಕೆಯ ವಯಸ್ಸು ಎಷ್ಟು ಅಂದರೆ ಹದಿನಾರು ವರ್ಷ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈಕೆ ತನ್ನ ಜವಾಬ್ದಾರಿಯನ್ನ ಕುಂಭಮೇಳದಲ್ಲಿ ಮಾಡ್ತಾ ಇತ್ತು ಜಪಮಾಲೆ ಮಾರುವುದರ ಮೂಲಕ. ಇನ್ನು ಮೊನಾಲಿಸಾ ದಿಢೀರನೆ ಜನಪ್ರಿಯತೆ ಬಗ್ಗೆ ಆತಂಕ ಕೂಡ ತಮ್ಮ ಪೋಷಕರಿಗೆ ಉಂಟಾಯಿತು. ಆಕೆಯ ಸುತ್ತಮುತ್ತ ಪುರುಷರು ನಿಂತುಕೊಂಡು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುವುದು, ಹಾಗೆ ಆಕೆಯ ಬೆನ್ನತ್ತಿ ಆಕೆಯನ್ನ ಹುಡುಕಾಡುವಂತಹದ್ದು ಅಸಮಾಧಾನ ಕೂಡ ಅವರ ಪೋಷಕರು ಹೊರಹಾಕಿದ್ರು. ಆಕೆಯ ಖಾಸಗಿತನಕ್ಕೆ ಗೌರವ ಗೌರವಿಸದೆ ಆಕೆಯ ಬೆನ್ನು ಹಿಂದೆ ಬಿದ್ದು ಸಾಕಷ್ಟು ಪ್ರ ಪ್ರಖ್ಯಾತಿಯನ್ನ ಕೂಡ ಪಡ್ಕೊಂಡ್ರು. ಇಂದಿನ ಡಿಜಿಟಲ್ ಯುಗದಲ್ಲಿ ಈ ಸಾಮಾಜಿಕ ಜಾಲತಾಣಗಳು ಏನಿದಾವೆ, ಇವುಗಳಿಂದ ತಕ್ಷಣವೇ ಪ್ರಖ್ಯಾತಿಯನ್ನ ಪಡ್ಕೊಳ್ಳುವಂತಹ ಅವಕಾಶಗಳು ಕೂಡ ಜಾಸ್ತಿನೇ ಇತ್ತು. ಆದರೆ ಅತಿಯಾದರೆ ಅಮೃತ ಕೂಡ ವಿಷನೇ. ನಮಗೆಲ್ಲ ಗೊತ್ತಿರೋ ಹಾಗೆ ಸಾಕಷ್ಟು ಉದಾಹರಣೆಗಳನ್ನು ನಮ್ಮ ಸುತ್ತಮುತ್ತ ನೋಡ್ತಾ ಇದ್ವಿ. ಹಳ್ಳಿಯಿಂದ ಬಂದು ಸಾಕಷ್ಟು ಪ್ರಖ್ಯಾತಿಯನ್ನು ಪಡ್ಕೊಂಡು, ಸಾಕಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡು ನಂತರ ಅವರು ಇಂದಿನ ಜೀವನಕ್ಕೆ ಮರಳಿದಾಗ ಅವರು ಅನುಭವಿಸುವಂತಹ ಕಷ್ಟ ಮಾತ್ರ ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಸಾಕಷ್ಟು ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದೆ.
ಇದೀಗ ಅದೇ ಸಾಲಿಗೆ ಮಹಾಕುಂಭಮೇಳದಲ್ಲಿ ಸುಂದರ ಕಣ್ಣಿನ ಹುಡುಗಿ ಮೊನಾಲಿಸಾ ಕೂಡ ಸೇರಿದ್ದಾಳೆ. ಈಕೆ ಹುಟ್ಟಿದ್ದು ಮಧ್ಯಪ್ರದೇಶದ ಇಂದೋರ್ನಲ್ಲಿ. ತುಂಬ ಬಡ ಕುಟುಂಬದ ಹೆಣ್ಣು ಮಗಳು ಈಕೆ. ತಂದೆ ತಾಯಿಗೆ ಆರ್ಥಿಕವಾಗಿ ನೆರವಾಗುವಂತಹ ಉದ್ದೇಶದಿಂದ ಮೊನಾಲಿಸಾ ಹಾಗೆಯೇ ಆಕೆಯ ತಂಗಿ ಕೂಡ ಹಗಲು ರಾತ್ರಿ ಕೂಡ ಜನದಟ್ಟಣೆಯ ಮಧ್ಯದಲ್ಲಿ ಈ ರಸ್ತೆಗಳಲ್ಲಿ ಹೂವು ಮಣಿ ಸರಗಳನ್ನು ಮಾರಾಟ ಮಾಡಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು. ಈಗಾಗಲೇ ಆಕೆ ಸಾಕಷ್ಟು ಪ್ರಸಿದ್ಧಿಯನ್ನು ಕೂಡ ಪಡ್ಕೊಂಡಿದ್ದಾಳೆ. ಆ ಚಲನಚಿತ್ರಗಳಲ್ಲಿ ನಟಿಸುವಂತಹ ಅವಕಾಶ ಕೂಡ ಬಂದಿದೆ. ಹಾಗೆಯೇ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಿದ್ಧಿಯನ್ನು ಕೂಡ ಪಡ್ಕೊಂಡಿದ್ದಾಳೆ. ಮುಂದೆ ಅದು ಎಷ್ಟರ ಮಟ್ಟಿಗೆ ಉಳ್ಕೊಳ್ಳುತ್ತೆ, ಎಷ್ಟರ ಮಟ್ಟಿಗೆ ಆಕೆಯನ್ನು ಅದು ಕಾಪಾಡುತ್ತೆ, ಆತಂಕದ ವಿಚಾರನೇ ಕೂಡ. ಇನ್ನು ಉತ್ತರ ಪ್ರದೇಶದ ಮಹಾಕುಂಭಮೇಳ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತಹ ಹಿಂದೂ ಧರ್ಮದ ಅತಿ ದೊಡ್ಡ ಒಂದು ಉತ್ಸವ. ಸುಮಾರು ಒಂದೂವರೆ ತಿಂಗಳು ನಡೆದಂತಹ ಈ ಬೃಹತ್ ಜಾತ್ರೆಯಲ್ಲಿ ಸುಮಾರು ನಲವತ್ತು ಕೋಟಿ ಭಕ್ತರು ಕೂಡ ಭಾಗವಹಿಸಿದರು. ಹೀಗಾಗಿ ವ್ಯಾಪಾರ ವಹಿವಾಟು ಕೂಡ ತುಂಬಾನೇ ಜೋರಾಗಿ ನಡೆಯಿತು. ಈ ಸಂದರ್ಭದಲ್ಲೇ ಮಹಾದೇವನ ಈ ಮಹಾಕುಂಭಮೇಳದಲ್ಲಿ ಮಧ್ಯಪ್ರದೇಶದ ಮಧ್ಯಪ್ರದೇಶನ ಇಂದೋರ್ನ ಮೊನಾಲಿಸಾ ಎನ್ನುವಂತಹ ಈ ಹುಡುಗಿ ಜಪಮಾಲೆಯನ್ನ ಮಾರ್ತಾ ಇದ್ದಂತಹ ಈ ಹುಡುಗಿ ಇಂದು ಸಾಕಷ್ಟು ಪ್ರಸಿದ್ಧಿಯನ್ನ ಪಡ್ಕೊಂಡು ಜಗತ್ತಿನೆಲ್ಲೆಡೆ ಕೂಡ ಸದ್ದು ಮಾಡ್ತಾ ಇದ್ದಾಳೆ. ಈಕೆಯ ಸಾಮಾಜಿಕ ಜಾಲತಾಣದ ಇತಿಹಾಸವನ್ನ ನೋಡೋದಾದರೆ ಸುಮಾರು ಕೇವಲ ಒಂದೂವರೆ ತಿಂಗಳಿನಲ್ಲಿ ಈಕೆ ವಿಶ್ವ ಪ್ರಸಿದ್ಧಿಯನ್ನ ಪಡ್ಕೊಂಡ್ಲು. ಈಕೆಯ ಮುಗ್ಧ ನಗು, ಆಕರ್ಷಕ ಕಣ್ಣುಗಳು, ಕೈಯಲ್ಲಿ ಕುತ್ತಿಗೆಯಲ್ಲಿ ಒಂದಿಷ್ಟು ಜಪ ಮಣಿಗಳು, ಮಣಿಗಳ ಜೊತೆಗೆ ರುದ್ರಾಕ್ಷಿ, ಹಾಗೆಯೇ ಈಕೆ ಮಾರ್ತಾ ಇದ್ದಂತಹ ಸರಳ ಮಾರಾಟ ಎಲ್ಲ ಕೂಡ ರಾತ್ರೋರಾತ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಕೂಡ ಆಯಿತು. ನೂರಾರು ಜನ ಆಕೆನ ಹುಡುಕಿ ಮಾತನಾಡಿಸುವಂತಹ ಪ್ರಯತ್ನ ಕೂಡ ಮಾಡ್ತಾ ಇದ್ರು. ಇದೇ ಈಗ ಆಕೆಯ ಮತ್ತಷ್ಟು ಪ್ರಸಿದ್ಧಿಗೂ ಕೂಡ ಕಾರಣ ಆಗಿದೆ. ಈ ವೈರಲ್ ವಿಡಿಯೋನ ಹಿನ್ನೆಲೆ ಏನು? ಈ ವೈರಲ್ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಆಕೆಯ ಹಿನ್ನೆಲೆ ಏನು ಎನ್ನುವಂತಹದ್ದು ಕೂಡ ನಾವು ನೋಡಬೇಕಾಗುತ್ತೆ. ಸಾಮಾನ್ಯವಾದಂತಹ ಮಧ್ಯಪ್ರದೇಶದ ಒಂದು ಬಡ ಕುಟುಂಬದ ಹೆಣ್ಣು ಮಗಳು ಈಕೆ.
ಇನ್ನು ಮಹಾಕುಂಭಮೇಳದಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರ್ತಕ್ಕಂತಹ ಈ ಮಹಾಕುಂಭಮೇಳದಲ್ಲಿ ಲಕ್ಷಾಂತರ ಮಂದಿಯ ನಡುವೆ ಕೆಲರ ಜನ ಕೆಲವು ಜನರು ವಿಶೇಷ ಕಾರಣಕ್ಕಾಗಿ ಸುದ್ದಿಯಾಗ್ತಾ ಇದ್ರು. ಸಾಧು ಸಂತರು ತಮ್ಮ ಪೂರ್ವಾಶ್ರಮದ ಕತೆ ಹೇಳಿ ಎಲ್ಲರನ್ನ ಆಶ್ಚರ್ಯಗೊಳಿಸ್ತಾ ಇದ್ರು. ಆದರೆ ಕುಂಭಮೇಳದಲ್ಲಿ ಸಾಮಾನ್ಯ ಬಡ ಕುಟುಂಬದ ಹೆಣ್ಣು ಮಗಳೊಬ್ಬಳು ರುದ್ರಾಕ್ಷಿ ಸರಾಟ ಮಾರಾಟ ಮಾಡ್ತಾ ನೀಲಿ ಕಣ್ಣುಗಳ ಈ ಚೆಲುವೆ, ಮುಗ್ಧ ನಗುವಿನ ಈ ಚೆಲುವೆ ಇಂದು ಜಗತ್ತಿನಾದ್ಯಂತ ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ದಾಳೆ. ಈಕೆಯ ನಿಷ್ಕಲ್ಮಶ ನಗುವಿನ ಮೂಲಕ ಎಲ್ಲರನ್ನೂ ಕೂಡ ಸೆಳೀತಾ ಇದ್ದಾಳೆ. ಹೀಗಾಗಿ ಮೊನಾಲಿಸಾ ರಾತ್ರೋರಾತ್ರಿ ರಾತ್ರೋರಾತ್ರಿ ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡಿದ್ದಾಳೆ. ಈಕೆಯ ಫೋಟೋ ರೀಲ್ಸ್ಗಳು ಒಂದರ ಹಿಂದೆ ಒಂದರಂತೆ ಬರಲು ಕೂಡ ಆರಂಭ ಆದವು. ಅದಾದ ನಂತರ ಈಕೆಯು ಕೂಡ ವ್ಯಾಪಾರವನ್ನು ನಿಲ್ಲಿಸಿ ರುದ್ರಪ್ರಯಾಗದಲ್ಲಿ ಪ್ರಯಾಗ್ರಾಜ್ನಲ್ಲಿ ತನ್ನ ವ್ಯಾಪಾರವನ್ನು ನಿಲ್ಲಿಸಿ ತನ್ನ ತವರೂರಿಗೆ ಹೋಗಿ ಆಕೆ ಒಂದು ಯೂಟ್ಯೂಬ್ ಚಾನಲ್ ಹಾಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕನ್ನು ಓಪನ್ ಮಾಡುವುದರ ಮೂಲಕ ತನ್ನ ರೀಲ್ಗಳನ್ನು ಕೂಡ ಹರಿಬಿಡ್ತಾ ಇದ್ದಾಳೆ. ತನ್ನ ಪ್ರಖ್ಯಾತಿಯನ್ನು ಮತ್ತಷ್ಟು ಹೆಚ್ಚಿಸ್ಕೊಳ್ತಾ ಇದ್ದಾಳೆ. ಹಾಗೆಯೇ ಜನಪ್ರಿಯತೆಯನ್ನು ಕೂಡ ಪಡ್ಕೊಂಡು ಈಕೆ ಮುಂದೆ ಹೋಗ್ತಾ ಇದ್ದಾಳೆ. ಹೀಗೆ ಮೊನಾಲಿಸಾ ಎನ್ನುವಂತಹ ಸಾಮಾನ್ಯ ಬಡ ಕುಟುಂಬದ ಜಪಮಾಲೆ ಮಾರುವಂತಹ ಹುಡುಗಿ ಕುಂಭಮೇಳದಲ್ಲಿ ರಾತ್ರೋರಾತ್ರಿ ತನ್ನ ಜನಪ್ರಿಯತೆಯನ್ನು ಪಡ್ಕೊಂಡ್ಳು. ಇತ್ತೀಚಿನ ಜಾಲತಾಣಗಳು ನಮಗೆಲ್ಲ ಗೊತ್ತಿರೋ ಹಾಗೆ ಅದು ಯಾವುದೇ ವಿಷಯ ಇರ್ಬೋದು, ಅಂತಹ ವಿಚಾರಗಳನ್ನು ರೀಲ್ಸ್ ಮೂಲಕ ಹಾಗೆ ಚಾನಲ್ಗಳ ಮೂಲಕ ಆಕೆಯನ್ನು ಸಾಕಷ್ಟು ಪ್ರಸಿದ್ಧಿಯನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ ಕಾರಣ ಆಕೆಯ ಮುಗ್ಧ ನಗು, ಆಕೆಯ ನೀಲಿ ಕಣ್ಣುಗಳ ಚೆಲುವು, ಹಾಗೆಯೇ ಅಲ್ಲಿ ನೆರೆದಿದ್ದಂತಹ ಕೋಟ್ಯಾಂತರ ಜನರ ಆಕರ್ಷಣೆ ಕೂಡ ಇದೊಂದು ಸಾಮಾಜಿಕ ಜಾಲತಾಣಿಯಲ್ಲಿ ಖ್ಯಾತಿಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬಹುದು. ಆದರೆ ಇಲ್ಲಿ ಸಾಕಷ್ಟು ಸಾಧು ಸಂತರು ಕೂಡ ಜನರ ಆಕರ್ಷಣೆಯನ್ನು ಪಡೆದ್ರು, ಜನರ ಗಮನವನ್ನು ಸೆಳೆದ್ರು, ಜನರ ಕುತೂಹಲವನ್ನು ತಣಿಸಿದ್ರು. ಇದೆಲ್ಲದರ ಮಧ್ಯೆ ಹಿಂದೂ ಧರ್ಮದ ಪವಿತ್ರತೆಯನ್ನು ನಾವು ಕಾಣ್ತೀವಿ. ಇದಾಗಿದೆ ಸ್ನೇಹಿತರೆ, ಪ್ರಯಾಗ್ರಾಜ್ನಲ್ಲಿ ಇಂದು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಿದ್ಧಿಯನ್ನು ಪಡೀತಾ ಇರ್ತಕ್ಕಂತಹ ಮೊನಾಲಿಸಾರ ಬಗ್ಗೆ ವಿಶೇಷ ವಿಡಿಯೋ.